Hi, welcome back to Yashu Kanchu YouTube channel. ಇವತ್ತು ನಾವು ಟಿ ನರಸೀಪುರದಲ್ಲಿ ನಡೀತಾ ಇರೋ ಅಂಥ
ತ್ರಿವೇಣಿ ಸಂಗಮದ ಹತ್ರ ಹೋಗ್ತಾ ಇದ್ದೀವಿ.
ನಾನು, ನಮ್ಮಮ್ಮ, ಹಾಗೆ ನಮ್ಮ ಲಕ್ಷ್ಮಿ ಆಂಟಿರೆಲ್ಲ. ಇವಾಗ ಐದು ಗಂಟೆಗೆ ರೆಡಿಯಾಗಕ್ಕೆ ಕೇಳಿದರು, ಐದೂವರೆ ಆಗೋಗಿದೆ. ಅವ್ರು ರೆಡಿಯಾಗಿದ್ದಾರಾ ಇಲ್ವಾ ಗೊತ್ತಿಲ್ಲ, ಬನ್ನಿ ಹೋಗೋಣ. ಹ್ಞೂ ಕಾಂಚುನ ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ ಗಾಯ್ಸ್. ಅಳ್ತೋಳಂಗಂತ ಅನ್ಕೋಬೇಡಿ, ನಿದ್ದೆಗಣ್ಣಲ್ಲವಳು ಅಷ್ಟೇ. ಬಾಯ್ ಕಾಂಚು. ಗಾಯ್ಸ್, ಇವಳು ಶ್ರೇಯ ಇದ್ದಾಳಲ್ಲ, ದೊಡ್ಡ ಸುಳ್ಬುರ್ಕಿ. ಅವ್ರ ಅಮ್ಮ ರೆಡಿನೇ ಆಗಿಲ್ಲ. ನಮಗೆ ವೀಡಿಯೋ ಕಾಲ್ ಮಾಡಿ ಅವಳು ಒಬ್ಳನ್ನ ತೋರಿಸ್ಬಿಟ್ಟು ಕರೆಸ್ಕೊಂಡವಳೆ. ಐತೆ ನಿನಗೆ. ನಮ್ಮ ಆಂಟಿ ಐದು ಗಂಟೆಗೆ ಬರೋಕ್ಕೆ ಹೇಳಿ ಟೈಮ್ ಮಾಡ್ರಿ ಆರೂವರೆ.
ನಾನ್ ನಾನ್ ರೆಡಿ ಆಗಿರ್ಲಿಲ್ಲ ಪಾಪ.
ನಮ್ಮ ಅಂಕಲ್ ಇವಾಗ ಬಂದಾರ ಸ್ನಾನ ಮಾಡ್ಕೊಂಡು.
ಅಂಕಲ್ ಹೇಳು, ನಾನ್ ರೆಡಿ ಆಗಿದ್ದೆ.
ನಿನ್ ಮಗಳವಳ ಸುಳ್ಬುರಿ ಎಲ್ಲವಳು
ಅವಳು ಅವಳು ರೆಡಿ ಆಗಿದ್ದಲ್ಲ ರೀ.
ಸುಳ್ಬುರಿ.
ವಿಡಿಯೋ ಕಾಲ್ ಮಾಡಿರಿ, ನಾನು ಹೇಳ್ದೆ ಪಾಪ, ಅಲ್ಲೇನ್ ಪಾಪ ಪೂಜಾ.
ಗಾಡಿ ಬರ್ತಾ ಇದೆ. ಅಲ್ಲ, ಬ್ಯಾಗ್ ಎಲ್ಲ ತಗೊಂಡೋಗಿ ನಡ್ಕೊಂಡು ಅಷ್ಟು ದೂರಕ್ಕೆ ತಗೊಂಡೋಗಿ ಇಕ್ ಬಂದಿದೀವಿ. ಇವಾಗ ಗಾಡಿನ ವಾಪಸ್ ತಗೊಂಬತ್ತೈತ್ ನೋಡವ ಅಣ್ಣನ.
ಇದು ಪಾಪ ಅಮ್ಮನ್ ಕಾಲಾಗಲ್ವಲ್ಲ, ಅದಕ್ಕೆ ತತ್ತೈತೆ.
ಆವಾಗಲೇ ತಗೊಂಬಂದ್ ನಿಲ್ಸಿರ್ ಬ್ಯಾಗ್ ಎಲ್ಲಾನು ಆರಾಮಾಗಿ ಇಡ್ಬೋದಿತ್ತು.
ಇಲ್ವಾ ಭರತ್ ಮಾಮ?
ಅಲ್ಲ, ನಿನ್ನಿಂದೆ ಇಲ್ವಾ?
ಬರೀ ಮೋಸ ಮಾಡು ನೀನು. ಇವರು ನನ್ಕಿಂತ ದೊಡ್ಡ ಸುಳ್ಬೂರರು.
ಆಯ್ ಮಾಡೋ ಬರತ್ತಾ, ಬಾಯ್.
ತೆಗಿ ಇದನ್ನ.
ಐಟಮ್ಸ್ ಎಲ್ಲ ಹಾಕೊಂಡು ಈ ಶ್ರೇಯ ಅಂತೂ ಇನ್ನೂ ಇಡ್ತಾನೆ ಅವಳೆ. ಅದು ಎಷ್ಟು ಬ್ಯಾಗ್ ತಗೊಂಡವ್ರೋ ಗೊತ್ತಿಲ್ಲ.
ಓಹೋ, ಇವ್ರದ್ದು ದೊಡ್ಡ ಬ್ಯಾಗ್, ನಮ್ಗಿಂತ ಇವ್ರದ್ದು ದೊಡ್ಡದು.
ನಡೀರಿ.
ತಳ್ಳಗಾಗ್ತಾ ಇದೆ, ನಾವ್ ಇವಾಗ ಖಾಲಿ.
ಏ ಇಲ್ಲಿ ನೋಡ್ ಬಾರಲ್ಲಿ, ಇಲ್ಲಿ ಇಲ್ಲಿ ಬಾರ, ಇಲ್ಲಿ ಇಲ್ಲಿ ಬಾರೆ, ಇಲ್ಲಿ ಬಾರೆ.
ಆಂಟಿ.
ನಮ್ಮಮ್ಮ ಕಾದು ಕಾದು ಮಲ್ಕೊಂಬಿಟ್ಟವ್ರು. ಎದ್ದಾಳಮ್ಮ.
ಇವಾಗ
ಪೂಜೆ ಮಾಡಲ್ವಾ ಆಂಟಿ? ಪೂಜೆ ಏನು ಮಾಡಲ್ಲ.
ಬೇಡ, ಹಂಗೆ ಕೈ ಮುಗಿದು ಬರ್ತೀರಿ.
ಹ್ಮ್ ಅಮ್ಮ, ನೀನು ಈ ಕಡೆಗೆ ಜರ್ಕೊ, ನಾನು ಹಿಂಗೆ ಬರ್ತೀನಿ. ಓಕೆ, ಸಿಗುವ. ಹ್ಮ್ ಹೊರಟ್ವಿ. ಚಲೆ ಚಲೆ.
ಆ ಭರತನ್ನ ಇದ್ ಮಾಡ್ಬೇಕು ತಾನೆ ನೀನು ವಿಡಿಯೋನ?
ಮಾಡಿದ್ದೀನಿ, ಭರತಂ ಬಿಡ್ತೀನ ನಾನು.
ಭರತ ಪಾಪ ಕರ್ಕೊಂಡೋದ.
M H Convention Hall may be closed by the time you arrive.
uncle ನೋಡು, ಅಲ್ಲಿಂದ ಇಕ್ಕಂಡೇನ್ರಿ? ಅಂಕಲ್ ನೋಡ್,
ಅಂಕಲ್ ನೋಡ್ರಿ,
ಅಂಕಲ್ ನೋಡ್ಬೇಕಂತೆ. ಬೆಳ್ಳು ಬರಲ್ಲ ಅಂಕಲ್.
ಜರ್ನಿ ಬಿಗಿನ್ಸ್ ಬರ್ತೈತೆ.
ನಾವು ಪಾನಿಪುರಿ ತಿಂದಿದ್ವಲ್ಲ ಅದು Harshan ಮದ್ವೆಲಿ Panipuri ದುಡ್ಡ ಅಲ್ವಾ ಇದು?
Slide right onto Arsikere Hassan Highway, Chikkanayakanahalli Hassan Highway.
ಈ ಪ್ಲೇಸ್
ನಾನು ಭರತ ಟ್ರಿಪ್ಗೆ ಅಂತ ಕರ್ಕೊಂಬಂದು ನಮ್ಮನ್ನ ಯಾವುದೋ ಮದ್ವೆಗೆ ಬಂದವ್ ನೋಡಿ ಗೈಸ್.
ಬರ್ತಾಗ ಊಟ ಕೊಡೋ ಟೈಮ್. ಅವನ್ ಪಾಪ ಹೇಳಿದ್ ಮದ್ವೆ ಅಂತಾನೆ ಕಣ್ ಪಾಪಿ, ಆಮೇಲೆ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂದಿದ್ದವನು
ನಮ್ಮ ಮನೇಲಿ ಕಾರಲ್ಲಿ ಕೂರ್ಸಿ ಹೋಗ್ತಾವ ಅವ್ನು.
ಕರ್ದ ತಾನೆ.
ಹುಡ್ದಲ್ಲಿ ಓದಿ ಫೋಟೋಗೆ ಬೇರೆ ಹೋಗ್ತವ್ರೆ ಗೈಸ್. ನಾನು ನಾನಂತೂ ಬರಲ್ಲ, ನಾನಂತೂ ಬರಲ್ಲ, ನಾನು ಇನ್ನೂ ರೆಡಿನೇ ಆಗಿಲ್ಲ.
ಈಗ ನಾನು ಇಲ್ಲಿ ಕೇಳಿ,
ಇವು ಚೆನ್ನಾಗಿ ಕಾಣ್ತಿದ್ಯಾ, ಹಂಗೆ ಹೋಗ್ಬಿಡು. ತಿಂಡಿ ತಿನ್ನೋಣ ಅಂತ ಬಂದ್ರೆ ಫೋಟೋ ಕೇಳ್ಕೊಂಡು ಹೋಗೋರೆ. ನಮ್ಮ ಆಂಟಿನೆಲ್ಲ ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ ಹೋಗ್ತಾರೆ ಗೈಸ್. ನಾವು ನೋಡಿ ಇಲ್ಲಿ ಕೂತೀವಿ ಮೂರು ಜನ. ನಮ್ಮ ಲಕ್ಷ್ಮಿ ಆಂಟಿ ನೋಡಿ ಗೈಸ್, ಫುಲ್ಲು ಫ್ರೀಯರ್ ಬಿಟ್ಕೊಂಡು ನಿಂತೈತೆ. ಎಲ್ಲ ಮುಗ್ದೋದ್ಮೇಲೆ ಬಂದಿದ್ದಾರೆ. ಟು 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 ಊಟಕ್ಕೆ ಅಂತ ಬಂದವ್ರೆ ನೋಡಿ ಗೈಸ್. ಪಾಪ ಗಂಡೋಗಲ್ಲಿ ಮಾತಾಡ್ತಾ ಇದ್ದಾರೆ. ಖಾಲಿ ಆಗೈತೋ ಏನೋ ಗೊತ್ತಿಲ್ಲ. ನೋಡಿ ಗೈಸ್, ತಿಂತವಳೆ ಶ್ರೇಯ. ಎಲ್ಲಿದೆ ನಮ್ದು? ಬರತ್ತೆ ತಿನ್ನಲ್ಲ. ಆಂಟಿಗಳು ಅಲೆ ತಿಂದಿದ್ರು. ಗೈಸ್, ಮದ್ವೆಗೆ ಹೋಗಿ ತಿಂಡಿ ಮುಗಿಸ್ಕೊಂಡು ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ಕಾರಿಗೆ ಪೆಟ್ರೋಲ್ ಪೆಟ್ರೋಲ್ ಹಾಕ್ಸಕ್ ಬಂದಿದ್ದೀವಿ ನಮ್ ಗಾಡಿ.
ಅಲ್ಲ, ಗ್ಯಾಸ್ ಗಾಡಿ ಅದು.
ಪೆಟ್ರೋಲ್ ಗಾಡಿ ಯಾವ್ದು, ಗ್ಯಾಸ್ ಗಾಡಿ ಯಾವ್ದು, ಡೀಸೆಲ್ ಗಾಡಿ ಯಾವ್ದು, ಯಾವ್ದು ಗೊತ್ತಿಲ್ಲ ಮಗ.
ಏನು ಗೊತ್ತಿಲ್ಲ, ಸುಮ್ನೆ ವ್ಲಾಗ್.
ಗೈಸ್, ನಾವ್ ಹತ್ರ ಕಾರ್ ಇದ್ರೆ ಗೊತ್ತಾಗುತ್ತವೆಲ್ಲ, ಇಲ್ಲ ಗೊತ್ತಾಗಲ್ಲ ಅಷ್ಟೇ.
ಕೆಂಪಸ್ ನಮ್ಮ ಹತ್ರ.
ನಮ್ಮ ಆಂಟಿಗೆ ಗಾಯ್ಸ್ ಅಲ್ಲಿದೆ ನೋಡಿ ಗೈಸ್, ಅಲ್ಲಿ ಇದೆಯಲ್ಲ ಸರ, ಅದು ನಮ್ಮ ಆಂಟಿ ಕಟ್ ಮಾಡಿ ಹಾಕ್ತೀನಿ, ಇಷ್ಟ ಆಗ್ಲಕ್ ಬರುತ್ತೆ ಅವಾಗ.
ನನ್ನಷ್ಟೇ ತಪ್ಪ.
ಅಲ್ಲಿರೋ ಸರ ನಮ್ಮ ಅಮ್ಮಂಗ್ ಹಾಕ್ತೀನಿ, ಅಲ್ಲೈತ್ ನೋಡ್ರಿ ಅಲ್ಲಿರೋದು. ಆ ಸರ ನಮ್ಮ ಅಮ್ಮಂಗ್ ಹಾಕ್ತೀನಿ. ಏನಮ್ಮ ಸೂಪರ್ ಅಲ್ಲ? ಅಲ್ಲಿ ರೀಚ್ ಆಗಿದೀವಿ ನೋಡ್ರಿ. ನಮ್ಮ ಅಂಕಲ್ಲು ಮುಂಜಾಗ್ರತೆ ವಹಿಸಿ ಹ್ಯಾಟ್ ತಗೊಂಬಂದಿದ್ದಾರೆ. ಅಯ್ಯೋ ಎಲ್ಲ ಕೆಟ್ಟೋಗ್ಬಿಟ್ಟೈತೆ. ನಿದ್ದೆ ಮಾಡ್ದಲೆ ಬಂದು ಕೊನೆಗೂ ರೀಚ್ ಆಗಿದೀವಿ ಗಾಯ್ಸ್.
ಎಲ್ಲ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ.
ಬರೋ ಪ್ಲಾನೇ ಇರ್ಲಿಲ್ಲ, ನಾನು ಅಕಸ್ಮಾತ್ ಆಗಿ ಬಂದಿದ್ದೀನಿ ನೋಡಿ. ಏ ಇದ್ಯಾವ್ದೋ ಶನಿದೇವ್ರ ದೇವಸ್ಥಾನ ಕಣೋ, ಹಂಗಾಸ್ ಹೋಗ್ಬೇಕೇನೋ.
ಅಲ್ಗೂ ಹೋಗ್ಬೇಕು, ಅಲ್ಗೂ ಹೋಗ್ಬೇಕು, ಇಲ್ಗೂ ಹೋಗ್ಬೇಕು, ಅಲ್ಗೂ ಹೋಗ್ಬೇಕು.
ಅಯ್ಯೋ ಗಾಯ್ಸ್, ಸೀರಿಯಸ್ಲಿ ಸಖತ್ತು ಜನ ಇದ್ದಾರೆ ನೋಡಿ ಅಲ್ಲಿ, ಇರುವೆಗಳ ತರ ಕಾಣ್ತಿದ್ದಾರೆ ಅಲ್ಲಿ.
ನೋಡಿ
ಜನ ನೋಡಿ ಗಾಯ್ಸ್. ಓ ದರ್ಶನಕ್ ನೋಡಿ, ದರ್ಶನಕ್ ನೋಡ್ರವ ಅಲ್ಲಿ.
ನಿಂತ್ಕೊಳಕ್ ಆಗುತ್ತಾ?
ಏನು ಮಾಡಕ್ಕಾಗಲ್ಲ, ನಿಲ್ಲೇಬೇಕು.
ಶ್ರೇಯಾ, ನೀನ್ ಯಾರು ತುಳ್ದ್ಗಿಲ್ದವ್ರ ಮೇಲೆ ನಿನ್ನ. ನಾವು ತಲ್ಕಾಡಕ್ ಹೋಗಲ್ಲ, ಇಲ್ಲೇ ಮುಗ್ದೋಗುತ್ತೆ.
ಓ ನೋಡಿ ಇಲ್ಲಿ
ಸಣ್ಣ ಬೇರೆ ಇದೆಯಾ ಆಮೇಲೆ ಮತ್ತೆ ಆ ಪಾಪು ನೋಡೋದು.
ನೋಡಿ, ಅಲ್ಲೂ ಇದ್ದಾರೆ ಜನ. ಆ್ಯಂಡ್ then ಇಲ್ಲಿ ಗೈಸ್, ನೀವಿಲ್ಲಿ ತ್ರಿವೇಣಿ ಸಂಗಮಕ್ಕೆ ಬಂದಾಗ ನೀವೇ ಇಲ್ಲಿ ಸ್ನಾನ ಮಾಡೋದಾದ್ರೆ ಇಲ್ಲಿ ದಡದಲ್ಲಿ ಮಾಡ್ಕೋಬೋದು. ಇಲ್ಲ ತೆಪ್ಪ ಫೆಸಿಲಿಟೀಸ್ ಇರುತ್ತೆ, ಅಲ್ಲಿ ಮಿಡಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ನೀವು ಅಲ್ಲಿ ಸ್ನಾನ ಮಾಡಾದ್ಮೇಲೆ ಅವ್ರ ಫೋನ್ ನಂಬರ್ ಇಸ್ಕೊಂಡು ಅವ್ರಿಗೆ ಮತ್ತೆ ಕಾಲ್ ಮಾಡ್ರೆ ಕರ್ಕೊಂಬಂದು ಮತ್ತೆ ದಡಕ್ಕೆ ಬಿಡ್ತಾರಂತೆ.
ಅಲ್ಲಿ ತೆಪ್ಪದಲ್ಲಿ ಕರ್ಕೊಂಡೋಗಿ ಮಿಡಲಲ್ಲಿ ಬಿಡ್ತಿದ್ದಾರಲ್ಲ ಗೈಸ್, ಅಲ್ಲಿ ಮೂರು ನದಿಗಳು ಸೇರೋ ಅಂಥದ್ದು. ನೀವು ಅಲ್ಲಿ ಸ್ನಾನ ಮಾಡಿದ್ರೆ ನಿಮಗೆ ಒಳ್ಳೆಯದು ಅಂತ ಅರ್ಥ. ಇಲ್ಲಿ ಒಂದು ಸೈಡಲ್ಲಿ ನೀವು ದಡದಲ್ಲಿ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅಲ್ಲಿ ಬರೀ ಒಂದು ನದಿ ಮಾತ್ರ ಹರ್ದು ಬರೋದಂತೆ.
ನಾವು ಹೊರಟ್ವಿ ಈಗ ತೆಪ್ಪದಲ್ಲಿ. ಅಲ್ಲಿ ಮಿಡಲಲ್ಲಿ ತ್ರಿವೇಣಿ ಅಂದರೆ ಮೂರು ನದಿಗಳ ಸಂಗಮ ಆಗುತ್ತೆ. ಸೊ ಅಲ್ಲಿ ಹೋಗೋಣ ಅಂತ ಇವಾಗ ತೆಪ್ಪದ ಹತ್ರ ಹೋಗ್ತಾ ಇದೀವಿ. ಇಲ್ಲ ಆದರೆ ಒಂದೇ ನದಿ ಅಂತೆ ಇಲ್ಲಿರೋದು. ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಗೈಸ್, ತೆಪ್ಪದಲ್ಲಿ ಕರ್ಕೊಂಡೋಗಿ ಅಲ್ಲಿ ಸಂಗಮದ ಹತ್ರ ಬಿಟ್ಟು ನೀವು ಸ್ನಾನ ಮಾಡಿ ಫೋನ್ ಮಾಡಾದ್ಮೇಲೆ ಮತ್ತೆ ಅವರು ಕರ್ಕೊಂಬಂದು ನಿಮ್ಮನ್ನು ದಡಕ್ಕೆ ಬಿಡೋಕ್ಕೋಸ್ಕರ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತಾರೆ.
ಅತ್ತಿ ಅತ್ತಿ ಬೇಗ ಬೇಡ. ಬೇಡ.
ನನ್ ಬಟ್ಟೆಗಳು
ಬಟ್ಟೆ ಅಮ್ಮ, ನೀನ್ ಅಷ್ಟು ತುದಿಗೆ ಹೋಗ್ತಾರ? ಬಾ ಮೇಲೆ ಕೆಳಕ್ಕೆ.
ಅಲ್ಲ, ಅವ್ರು ಬಂದ್ರಲ್ಲ, ಅವ್ರು ಬಂದ್ರಲ್ಲ, ನಿಂತ್ಕೊಳ್ರಿ ಅದಕ್ಕೆ.
ಆಂಟಿ ಗಾಗಲ್ಸ್ನೇ ಕೊಡಲ್ಲ ಅಂದೆ ನೋಡಿ.
ಎಲ್ಲ ಇಲ್ಲಿ ನೋಡ ಪೂರ್ವಿ.
ನಿಮ್ಮಿಬ್ರು ಚೆನ್ನಾಗೇ ಮಾಡಿದೀನಿ ಬಿಡು. ಭರತ್ ನಮ್ಮ ಲಕ್ಷ್ಮಿ ಆಂಟಿ.
ನಂಗೆ ಗಾಗಲ್ಸ್ ಹಾಕೊಳ್ಳಿಲ್ಲ ಅಂದ್ರೆ ಕೊಡು.
ಹಿಂಗೆ ಚೆನ್ನಾಗೈತೆ ಅಲ್ವಾ ಅಂಕಲ್? ಕಣ್ಣಿಗೆ ಹಾಕೋದ್ಕಿಂತ.
ನಾನ್ ಹಾಕಂತೀನಿ ಕೊಡು ಅಂತ ತೆಗಿವಂತೆ.
ಎಂತ ಗಿಡ ಅದು? ಯಾವನಿಗೆ ಗೊತ್ತು? ಸೊ ಗಾಯ್ಸ್, ಈಗ ಆ ದಡದಿಂದ ಇಲ್ಲಿಗೆ ಬಂದಿದೀವಿ. ಇಲ್ಲಿ ಸ್ನಾನ ಮುಗಿಸ್ಕೊಂಡು ನೀರ್ ಹಾಕೊಂಡು ಹೋಗೋಣ. ಇದೇ ಕೂದ್ಲು ಹಿಂಗಾಗಿದೆ. ಇಲ್ಲಿ ಇಳಿತಾ ಇದ್ದಾರೆ ನೀರ್ಗೆ.
ಅಂಕಲ್ ಅಲ್ಲೇ ಇಳಿದ್ರು, ಇವ್ರು ಇನ್ನು ಯೋಚನೆ ಮಾಡ್ತಾವ್ರೆ. ಗಾಯ್ಸ್, ನಾನಿಲ್ಲಿ ದೇವಸ್ಥಾನಕ್ಕೆ ಬಂದಿಲ್ಲ, ನನ್ ಬ್ಲಾಗ್ ಅಲ್ದಲ್ಲೇ ಇವ್ರದ್ದು ಪರ್ಸನಲ್ ಫೋಟೋಗ್ರಾಫರ್ ಆಗಿ ಬಂದಿದ್ದೀನಿ ನಾನು. ಮುಳುಗ್ತಾರೆ ಮುಳುಗ್ತಾರೆ ನೋಡಿ. ಹಾ, ಮುಳುಗ್ರಿ ಮುಳುಗ್ರಿ.
ಏ ಮೊಬೈಲ್ಗೆ ಎಸಿಬೇಡ್ರಿ. ಸಾಕು ಸಾಕು, ಏ ಸಾಕು. ಇಟ್ಬಿಡ್ಬೇಕು.
ಗಾಯ್ಸ್, ಒಂದ್ಸರಿ ಮುಳುಗೆದ್ದು ಮತ್ತೊಂದ್ಸರಿ ಫೋನ್ ವಿಡಿಯೋ ಮಾಡಕ್ಕೆ ಅಂತ ತಗೊಂಡು ಹೋಗ್ತಾ ಇದೀನಿ. ಸಖತ್ತಾಗಿದೆ ಮಾತ್ರ. ಕಪ್ಪಿ ಚಿಪ್ಪ ಇಟ್ಕೊಂಡಿದ್ದೀನಿ ನಾನು. ಒಣಗೆ ಹೋಯ್ತು ಗಾಯ್ಸ್ ಬಟ್ಟೆ ಇಲ್ಲಿಂದ ಎದ್ದು ಹೋಗೋ ಅಷ್ಟ್ರಲ್ಲಿ. ಇವ್ರು ಇನ್ನೂ ಎದ್ದು ಬರೋ ಮೂಡಲ್ಲಿಲ್ಲ ಯಾರು.
ಪಾಪ ಕೈ ಹಿಡ್ಕೊಂಡ್ರವ.
ಈಗ ರಿಟರ್ನ್ ಹೋಗ್ತಾ ಇದೀವಿ ದಡಕ್ಕೆ. ಅಲ್ಲಿ ಹೋಗಿ ದೇವ್ರ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಪ್ಲೇಸ್ ನಮ್ ಲಕ್ಷ್ಮಿ ಹೇಳ್ತಾರೆ ಎಲ್ಲಿಗೆ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ.
ತಲಕಾಡಿಗೆ.
ನನ್ ಮಾಡು ನನ್ ಮಾಡು. ನದಿ ಮುಂದೆ ನಿಮ್ಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದೆ ನೋಡಿ. ಈ ತರ ತುಂಬಾ ರಶ್ ಇದೆ. ಹೋಗಿ ಹಾಗೆ ದರ್ಶನ ಪಡ್ಕೊಂಡ್ ಬನ್ನಿ. ನಾವಿವಾಗ ಇಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ತಲಕಾಡ್ಗೆ ಹೋಗ್ತಾ ಇದೀವಿ.
ಎಸಿ ಬೇಡ, ಎಸಿ ವಾಮಿಟ್ ಆಗುತ್ತೆ.
ನಾನಂತೂ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಅಲ್ಲ ನೀನು ಫಸ್ಟ್ ಟೈಮ್ ತಾನೆ?
ನಾನು
ನೀನ್ ಎರಡನೇ ಸತಿ.
Continue straight through Drive, B R Ambedkar Circle onto T Narasipura Kollegal Road.
Guys, ನಾವಿವಾಗ ತಲಕಾಡ್ ಹತ್ರ ಕಾವೇರಿ ನದಿ ಹತ್ರ ಬಂದಿದೀವಿ.
ತಲಕಾಡಿಗೆ ಬಂದಿದ್ದೀವಿ, ಬನ್ನಿ ಹೋಗೋಣ.
ಬನ್ನಿ ಹೋಗುವ.
ತೆಪ್ಪದಲ್ಲಿ
ಕಾವೇರಿ ನದಿ ಹತ್ರ ಇದೀವಿ ನಾವು.
ನೋಡ್ದೆ.
ಮಕ್ಳು ಕಳ್ಸಿ ಹೋಗ್ತೀರೇನಪ್ಪ? ತೆಪ್ಪದಲ್ಲಿ ಹೋಗ್ತೀರಾ?
ಏನು?
ಎಲ್ಲದಕ್ಕೂ.
ಹ್ಞೂ ಮತ್ತೆ ಬೇಡವಾ?
ಏನಂತ?
ಗಾಳಿಪಟ ಹಾರಿಸ್ತಿದ್ದಾರೆ.
ಇವೆಲ್ಲೇ ಆ ಕಡೆಗೆ ಹೋಯ್ತು ಕಣೆ, ನಡಿಯೇ.
ಅಲ್ಲಿ ಹೋಯ್ತ ಸೋಡಾ.
ಚುರುಮುರಿ ತಿಂತೀರಾ, ಪೈನಾಪಲ್ ತಿಂತೀರಾ, ಏನ್ ಬೇಕು ಕೇಳಿ ಅಣ್ಣ.
ಐಸ್ ಕ್ರೀಮ್ ಇದೆಯಂತೆ ಇಲ್ಲಿ.
ಕೂತ್ಕೊಳ್ಳಿ.
ಏ ಯಾವ್ದು ಬೇಕು ಹೇಳವ ನಿಂಗೆ?
ಭರತ್ ಐಸ್ ಕ್ರೀಮ್ ತಿಂತಿದ್ದಾರೆ.
ನಾನು ತಿಂದಿದ್ದೀನಿ.
ನಲ್ಲಿ
ನಾವು ಬಾಳೆ ಎಲ್ಲ ಕಿತ್ಕೊಂಡು ತಿಂತಿದ್ವಿ, ಚುರುಮುರಿ ತಿಂತಿದ್ದೀವಿ ಅಂತ ಹೇಳು.
ನಮ್ಮ ಅಂಕಲ್ ಬಾಳೆ ಎಲೆ ತಿಂತಿದ್ದಾರೆ.
ಅಂಕಲ್ ಬಾಳೆದೆಲ್ಲ ಕಿತ್ಕೊಂಡ್ ತಿಂತವ್ರೇನು ಸಿಗ್ತಿಲ್ಲ ಅಂತ. ನಾನು ಚುರುಮುರಿ ತಿಂತಿದ್ದೀನಿ. ಏನು ಆಟ ಆಡಲಿಲ್ಲ ಅಂದರೆ ತೆಪ್ಪದಲ್ಲಿ ಹೋಗೋ ಥರ ಇತ್ತಷ್ಟೇ, ನಾವೇನು ತೆಪ್ಪದಲ್ಲಿ ಹೋಗ್ಲಿಲ್ಲ. ಆಲ್ರೆಡಿ ಅಲ್ಲೇ ಹೋಗಿದ್ವಲ್ಲ ದೇವಸ್ಥಾನದ ಹತ್ರ ಅಂತ.
ಐಸ್ ಕ್ರೀಮ್ ಕುಡ್ಸಕ್ಕೆ
ನಂಗೂ ಖಾರ ಆಗೈತೆ, ನೀರು ಕುಡಿಯೋಣ ಬಾ.
ಎಲ್ಲರಿಗೂ ಉರಿಸ್ತಿದ್ದೀನಿ.
ನಾವೇನು ಹುರ್ಕೊಂತಿಲ್ಲ. ನೆಕ್ಸ್ಟ್ ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ ಬೇಗ ಬೇಗ, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ. ಹ್ಮ್
ತ್ರಿವೇಣಿ ಸಂಗಮನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋದಂಥ ಪ್ಲೇಸ್ ಬಂದು ತಲಕಾಡು. ತಲಕಾಡು ಟಿ ನರಸೀಪುರದಿಂದ ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ. ಫೋರ್ಟೀನ್ ಟು ಫಿಫ್ಟೀನ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ನೀವು ಆರಾಮಾಗಿ ಅಲ್ಲಿಗೆ ಹೋಗಿ ಬರ್ಬೋದು. ನಾವು ಹೋದಾಗ ಶಿವರಾತ್ರಿ ಹತ್ರ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಅಲ್ಲಿ ಆಚರಣೆ ನಡೀತಾ ಇತ್ತು. ನಾವು ಗೈಡ್ನ ಕರ್ಕೊಂಡು ಹೋಗಿದ್ವಿ. ಅಲ್ಲಿದ್ದಿದ್ದ ಆಚರಣೆ ವಿಚಾರಣೆ ಆಗಲಿ ಮತ್ತು ಅಲ್ಲಿನ ಇತಿಹಾಸನ ತಿಳ್ಕೊಳ್ಳೋಕ್ಕೋಸ್ಕರ ಆ ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಕಮೆಂಟ್ ಮಾಡಿ ನಿಮಗೆ ಬೇಕಾ ಅಂತ. ಫುಲ್ಲು ಅಲ್ಲಿನ ಇತಿಹಾಸನ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರೋ ಥರ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲಿ ನಮ್ಮ ಜರ್ನಿ ಹೇಗಿತ್ತು ಅಂತ ಪ್ರತಿಯೊಂದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಿಮಗೆ ತೋರಿಸ್ತೀನಿ ಹೇಗಿತ್ತು ಅಂತ. ನೀವು ಆದಷ್ಟು ಬೇಗ ತಲಕಾಡನ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ನೀವು ಗಗನಚುಕ್ಕಿ ಭರಚುಕ್ಕಿನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬರ್ಬೋದು ನೀವು ತ್ರಿವೇಣಿ ಸಂಗಮಕ್ಕೆ ಹೋದ್ರೆ. ಬಟ್ ನಾವು ಹೊರಟಿದ್ದು ಲೇಟ್ ಆಗೋಯ್ತು, ಅದರಿಂದ ಅದನ್ನು ಕಂಪ್ಲೀಟ್ ಆಗಿ ನೋಡೋಕ್ಕಾಗಲ್ಲ. ಸೊ ನಾವು ತಲಕಾಡಿಂದ ಡೈರೆಕ್ಟ್ ಊರಿಗೆ ಹೊರಟ್ವಿ.
ಅಮ್ಮ ಮಧ್ಯಾಹ್ನ ಊಟ ಮಾಡ್ದಲ್ಲೇ ಸುಸ್ತಾಗಿ ಹೋಗಿದ್ದಾರೆ ಗೈಸ್. ಇವಾಗ ಪಾನಿಪುರಿ ತಿನ್ನಕ್ ನಿಲ್ಸಿದ್ದಾರೆ ಅದಕ್ಕೆ. ಇನ್ನು ನೈಟ್ ಊಟ ಯಾವುದಾದ್ರು ನಾನ್ ವೆಜ್ ಹೋಟೆಲಲ್ಲಿ ಮಾಡೋಣ. ಗೈಸ್ ಮದ್ದೂರಲ್ಲಿದ್ದೀವಿ, ಊಟ ತಿನ್ನಕ್ ನಿಲ್ಸಿದೀವಿ. ಇಲ್ಲಿ ಫಿಶ್ ಫಿಶ್ ತಿನ್ನೋಣ ಅಂತ ಸ್ಟಾಪ್ ಮಾಡಿದೀವಿ. ನಮ್ಮಮ್ಮ ನೋಡಿ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾ ತಲೆನೋವು ಸ್ಟಾರ್ಟ್ ಆಗ್ತಿದೆ ಅಂತ ಟ್ಯಾಬ್ಲೆಟ್ ಇಟ್ಕೊಂಡ್ ಕುಂತಿದ್ದಾರೆ. ಅಂಕಲ್ ಫಿಶ್ ಕಬಾಬ್ ತಿಂತಿದ್ದಾರೆ ಮದ್ದೂರಲ್ಲಿ.
ಮುಳ್ಳಿಲ್ಲ ಅಂದ್ರೆ ನೋಡಿ ಇಲ್ಲಿ ಒಂದು ಎರಡು ಮೂರು ಸಾಕ ಮುಳ್ಳು.
ಬಟ್ ಸಖತ್ತಾಗಿದೆ ಗೈಸ್, ಟೇಸ್ಟ್ ಮಾತ್ರ ಸೂಪರ್ ಆಯ್ತು. ಇವಾಗ ಯಾವ್ದಿದು ಅಂಕಲ್?
ಎಲ್ಲ ಡೈರೆಕ್ಟ್ ಆಗಿ ಏನಕ್ಕೆ ನಾವೇ ಬೇಕಾಗಲ್ಲ.
ಜಿಲೇಬಿ.
Jalebi
ತವಾ ಫ್ರೈ ಜಿಲೇಬಿ
super fish.
ಎಲ್ಲ ಕಳಿಸ್ತೇನೆ ಸ್ವಲ್ಪ.
ಸಖತ್. ಇದು ನಮ್ಮಮ್ಮರಿಗೋಸ್ಕರ ಚಿಕನ್, ಅವರು ಫಿಶ್ ತಿಂತಿಲ್ಲ ಅಂತ.
ನಾನ್ ತಿನ್ನಲ್ಲ,
ಇವ್ರು ಯಾರು ತಿನ್ನಲ್ಲ.
ಯಾಕೆ ತಿನ್ನಲ್ಲ?
ನಾನ್ ತಿನ್ನಲ್ಲ, ನಾನು ಕರ್ಕೊಂಡ್ ಬೇಡ.
ಡಯಟ್.
ಏನಾರ ಮಾಡ್ಕೊಳ್ಳಿ.
ಡಯಟ್ ಗೈಸ್.
ಮಧ್ಯದಲ್ಲಿ ಕಾಣ್ತಿ ಯಾಕೆ ಕಾಣ್ತೈತಿ? ನಮ್ಮ ಆಂಟಿ ಸುತ್ಸಿ ಸುತ್ಸಿ ಯಾವುದೋ ಮಿಲ್ಟ್ರಿ ಹೋಟ್ಲಿಗೆ ಕರ್ಕೊಂಬಂದೈತೆ.
ಅವನ್ ಬೇರೆ ಬೋಳ್ತಾ.
ಬನ್ನಿ ಗಾಯ್ಸ್, ಹೋಗೋಣ.
Chicken biryani.
ನಮಗೆ ಬಿರಿಯಾನಿ
ಊಟ ಇಲ್ವಾ?
Chicken biryani.
ಮುದ್ದೆ ಊಟ ಇಲ್ವಾ?
ಊಟ ಐತೆ, ಟೆನ್ಷನ್ ಮಾಡ್ಕೊಂಡು.
Uncle, iPhone.
ಏನಾರ ಒಂದು ತಿನ್ಕ ಮಂಕೊಂಡು ಊರಿಗೆ ಹೋಗೋದಷ್ಟೇ ಈಗ. ನಾನು ನಮ್ಮಮ್ಮ ಮುದ್ದೆ ಊಟ ತಂದಿದ್ದೀವಿ, ಚಿಕನ್ನು. ಇವರಿಬ್ರು ಬಿರಿಯಾನಿ, ಅಲ್ಲಿ ನಮ್ಮ ಅಂಕಲು ಬಿರಿಯಾನಿ ತಿಂತಿದ್ದಾರೆ. ಬನ್ನಿ ಊಟ ಮಾಡುವ. ಊಟ ಮಾಡ್ಕೊಂಡು ಹೊರಟ್ವಿ.
ನೋಡ್ತಾ ಇರು, ಇನ್ನೊಂದು ಡೈರೆಕ್ಟ್ ಕೆರಾಳಿ ಕೆಟ್ಟಾಕ್ಲಿಲ್ಲ ನೋಡಿ ಕೆರಾಳಿಕೆ.
ಇನ್ನೊಂದು ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ತಿಪ್ಟೂರಲ್ಲಿ ಇರ್ತೀವಿ.
ಮುಚ್ಕೊಂಡಿರೋ, ಒಳ್ಳೆ ಮಾತಾಡು ಸುಮ್ಮನೆ.
ಇದು ಯಾವ ಊರು?
ಊಟ ಮುಗೀತು, ಮನೆಗೆ ಹೋಗಿ ಮಲ್ಕೊಳ್ಳೋದು.
ಏನ್ ಬೀಳಿಸ್ತೇ? ಬೀಳೋದ್ ಬೇಡ, ನಾನೇ ಬೀಳಿಸ್ತೀನಿ.
ಯಾವ ಊರವ?
ಹಾಯ್ ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಇವಾಗ ಬಂದು ಹನ್ನೊಂದು ಗಂಟೆ. ಹನ್ನೊಂದು ಗಂಟೆಗೆ ಮನೆಗೆ ಬಂದು ರೀಚ್ ಆಗಿದ್ದೀವಿ. ನಮ್ಮ ಲಡ್ಡು ಮಲ್ಕೊಂಡವನು, ಜಾಸ್ತಿ ಸೌಂಡ್ ಮಾಡೋಂಗಿಲ್ಲ, ಎದ್ರೆ ಮತ್ತೆ ಜಾಗರಣೆ ಆಗೋಗುತ್ತೆ. ವಿಡಿಯೋ ನೋಡಿರ್ತೀರ, ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ವಿಡಿಯೋ ಬೇಕು ಅಂತ. ಮತ್ತು ಯಶು ಕಾಂಚಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.